ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಇವತ್ತು 92 ದಿವಸ ಕಂಪ್ಲೀಟ್ ಆಗಿದೆ. ಈ ವಾರ ಗ್ರಾಸರಿ ವಿಷಯವಾಗಿ ಒಂದು ಟಾಸ್ಕನ್ನು ಬಿಗ್ ಬಾಸ್ನವರು ಬಿಗ್ ಬಾಸ್ ಮನೆಯವರಿಗೆ, ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಅದರಲ್ಲಿ ಆರು ಜನ ಮಾತ್ರ ಗ್ರಾಸರಿಗೋಸ್ಕರ ಒಂದು ಟಾಸ್ಕನ್ನು ಆಡಬೇಕಾಗಿದೆ. ಇನ್ನು ಮಿಕ್ಕ ನಾಲ್ಕು ಜನ ಆಡುವ ಹಾಗಿಲ್ಲ. ಆದ್ದರಿಂದ ನಾನು ಆಡ್ತೀನಿ, ನಾನು ಆಟ ಆಡ್ತೀನಿ ಅಂತ ಅವರವರೇ ಸ್ಪರ್ಧಿಗಳಿಗೆ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ಈಗ ಗ್ರಾಸರಿಗೋಸ್ಕರ ಇಂಪಾರ್ಟೆಂಟಾಗಿ ಚೆನ್ನಾಗಿ ಆಡಲೇಬೇಕು, ಇಲ್ಲಾಂದರೆ ಗ್ರಾಸರೀಸನ್ನು ಕಳ್ಕೊಳ್ತಾರೆ. ಆದ್ದರಿಂದ ಯಾವೆಲ್ಲ ಸ್ಪರ್ಧಿಗಳು ಜಗಳ ಆಡ್ತಿದ್ದಾರೆ, ಯಾವೆಲ್ಲ ಸ್ಪರ್ಧಿಗಳು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬಿಗ್ ಬಾಸ್ನವರು ಗ್ರಾಸರಿಗೋಸ್ಕರ ಒಂದು ಟಾಸ್ಕನ್ನು ನೀಡಿರ್ತಾರೆ. ಅದರಲ್ಲಿ ಆರು ಜನ ಒಂದು ಜೋಡಿ ಜೋಡಿಯಾಗಿ ಟಾಸ್ಕ್ಗೋಸ್ಕರ ಆಡ್ತಾರೆ. ಅದರಲ್ಲಿ ಯಾವ ಸ್ಪರ್ಧಿಗಳು ಆಟ ಆಡ್ತಿಲ್ಲ ಅಂದರೆ ಭವ್ಯ ಗೌಡ, ತ್ರಿವಿಕ್ರಮ್, ರಜತ್, ಈ ಮೂರು ಜನ ಆಟ ಆಡ್ತಾ ಇಲ್ಲ. ಇನ್ನು ಆರು ಜನ ಆಟ ಆಡ್ತಾ ಇದ್ದಾರೆ. ಯಾವೆಲ್ಲ ಸ್ಪರ್ಧಿಗಳು ಈ ಆಟ ಮತ್ತು ಗ್ರಾಸರಿಗೋಸ್ಕರ ಕೊಟ್ಟಿರುವಂಥ ಟಾಸ್ಕ್ ಯಾವ ರೀತಿ ಇದೆ ಅಂತಂದರೆ, ಒಂದು ಟೇಬಲ್ ಮೇಲೆ ಒಂದು ಸಣ್ಣ ಸಣ್ಣ ಕಲ್ಲಿನ ಪೀಸ್ ಅಥವಾ ಪ್ಲಾಸ್ಟಿಕ್ನ ಪೀಸ್ಗಳನ್ನು ಇಟ್ಟಿರ್ತಾರೆ. ಸ್ಟಾರ್ಟಿಂಗಲ್ಲಿ ಒಂದು ಪ್ಲಾಸ್ಟಿಕ್ ಬಾಲನ್ನು ಕೊಟ್ಟಿರ್ತಾರೆ. ಅದು ಎಂಡಿಂಗ್ ತನಕ ತಗೊಂಡು ಹೋಗಿ ಮಧ್ಯ ಮಧ್ಯದಲ್ಲಿ ಏನು ಪ್ಲಾಸ್ಟಿಕ್ ಒಂದು ಪೀಸಸ್ ಏನು ಕೊಟ್ಟಿರ್ತಾರೆ ಅದನ್ನು ದಾಟಿಸ್ಕೊಂಡು ಎಂಡಿಗೆ ಹೋಗಿ ಹಾಕಬೇಕು. ಆ ರೀತಿ ಇವು ಅಂದರೆ ಬಾಯಲ್ಲೇ ಊದ್ಕೊಂಡು ಹೋಗಬೇಕು. ಆ ರೀತಿ ಎಷ್ಟು ಬಾಲ್ಗಳನ್ನು ಹಾಕ್ತಾರೆ ಅಷ್ಟು ಬಾಲ್ನಷ್ಟು ಇವರಿಗೆ ಗ್ರಾಸರೀಸ್ ಬಾಸ್ಕೆಟ್ಗಳು ಸಿಗ್ತದೆ. ಆದ್ದರಿಂದ ಈ ಟಾಸ್ಕನ್ನು ಮಂಜು ಮತ್ತು ಚೈತ್ರ ಕುಂದಾಪುರರವರು ಆಡ್ತಿದ್ದಾರೆ. ಮೊದಲೇ ಕಿಚ್ಚ ಸುದೀಪ್ ಸರ್ ಕಿಚ್ಚನ ಪಂಚಾಯಿತಿಯಲ್ಲಿ ಮಂಜುರವರು ಚೆನ್ನಾಗಿ ಆಡ್ತಾ ಇಲ್ಲ, ಮೊದಲಿದ್ದ ಫೈರ್ ಈಗಿಲ್ಲ ಅಂತೆಲ್ಲ ಹೇಳಿದರು. ಜೋಶ್ ಮಾತ್ರ ಸಖತ್ತಾಗಿ ಈಗ ಆಡಕ್ಕೆ ಬರ್ತಿದ್ದಾರೆ ಅಂತ ಹೇಳ್ಬೋದು. ಹಾಗೆ ತ್ರಿವಿಕ್ರಮ್ ರವರಿಗೂ ಸಹ ನೀವು ಈಗ ಗ್ರಾಸರೀಸ್ ಬರ್ದಂಗೆ ಮಾಡಿದ್ರೆ ಏನು ಮಾಡೋದು ನಿಮಗೆ ಅಂತೆಲ್ಲ ಕೇಳ್ತಿದ್ರು. ಆಗ ಮಂಜುರವರು ಹೇಳ್ತಿದ್ರು, ಧನರಾಜ್ರವರು ಆಟ ಆಡಲ್ಲ, ಅವರು ಬೇಡ, ಚೈತ್ರರವರು ಆಟ ಆಡಲ್ಲ, ಅವರು ಬೇಡ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಚೈತ್ರ ನಿಮಗೆ ಗೊತ್ತಲ್ಲ, ಚೈತ್ರ ಜೊತೆ ಆಟ ಆಡೋಕ್ಕೆ ಆಗೋದಿಲ್ಲ. ಅವಳು ಟಾಸ್ಕಲ್ಲಿ ಮಾತ್ರ ಚೈತ್ರ ಚೆನ್ನಾಗಿ ಆಡೋದಿಲ್ಲ, ಬರೀ ಮಾತಲ್ಲಿ ಮಾತ್ರ. ಚೈತ್ರ ಕುಂದಾಪುರರವರಂತೂ ಸರಿಯಾಗಿ ಆಡಲ್ಲ, ಯಾವ ಟಾಸ್ಕ್ ಕೊಟ್ಟರು ಆಡಲ್ಲ ಅಂತ ಹೇಳ್ಬೋದು. ಹಾಗೆ ಮೋಕ್ಷಿತ ಮತ್ತು ಹನುಮಂತರವರು ಜೋಡಿಯಾಗಿ ಆಟ ಆಡ್ತಿದ್ದಾರೆ. ಮಂಜು ಆಟ ಆಡೋದನ್ನ ನೋಡಿ ಮೋಕ್ಷಿತರವರು ಏನು ಬೈತಾರೆ, ಆ ಥರ ಪ್ರೋಮೋದಲ್ಲಿ ತೋರಿಸಿದ್ದಾರೆ ಇವತ್ತಿನ ಪ್ರೋಮೋದಲ್ಲಿ. ಹಾಗೆ ತ್ರಿವಿಕ್ರಮ್ರವರು ಹೇಳ್ತಾರೆ, ನೀವು ಚೆನ್ನಾಗಿ ಆಟ ಆಡೋದೋದ್ರೆ ಏನು ಮಾಡ್ತೀರಿ, ಬಾಸ್ಕೆಟ್ ಬರ್ದೋಗಿದ್ರೆ ಏನು ಮಾಡ್ತೀರಿ ಅಂತ ಹೇಳ್ತಾರೆ. ಆಗ ಮಂಜಣ್ಣ ಹೇಳ್ತಾರೆ, ನೋಡು ನಾನು 2 ನಿಮಿಷದಲ್ಲಿ ಎಷ್ಟು ಬಾಲ್ ಹಾಕ್ತೀನಿ, ನೋಡ್ತಾ ಇರು ನೋಡ್ತಾ ಇರು ಅಂತ ಹೇಳ್ತಿರ್ತಾರೆ. ಹಾಗೆಯೇ ಈ ವಾರದಲ್ಲಿ ಫ್ಯಾಮಿಲಿ ವಾರ ಅಂತ ಹೇಳ್ಬೋದು ಇದೆ ಅಂತ ಅನಿಸುತ್ತೆ. ಇನ್ನೂ ಪ್ರೋಮೋದಲ್ಲಿ ತೋರಿಸಿಲ್ಲ, ಇರಬಹುದು ಅಂತ ಅನ್ನಿಸ್ತಾ ಇದೆ. ಇನ್ನೇನು ಒಂದು ಸ್ವಲ್ಪ ದಿವಸ ಇದೆ, ಸ್ವಲ್ಪ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.